ಮುಖಂಡ.
ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ ಸಹಯೋಗದಲ್ಲಿ ಇಂದು shivamogga ದ ಜಿಲ್ಲಾ ಪಂಚಾಯತ್ ನಜೀರ್ ಸಾಬ್ ಸಭಾಂಗಣದಲ್ಲಿ ಜಿಲ್ಲಾ ಮಟ್ಟದ ಸಮಾಲೋಚನಾ ಸಮಿತಿ ಹಾಗೂ ಜಿಲ್ಲಾ ಮಟ್ಟದ ಪರಿಶೀಲನಾ ಸಮಿತಿ ಸಭೆ ನಡೆಸಲಾಯಿತು. ಸಭೆಯ ಅಧ್ಯಕ್ಷತೆಯನ್ನು ಸಂಸದ ಬಿ ವೈ ರಾಘವೇಂದ್ರ ವಹಿಸಿದ್ರು. ಕೇಂದ್ರ ಸರ್ಕಾರದ ಮುದ್ರಾ ಯೋಜನೆ, ಪಿಎಂ ಸ್ವನಿಧಿ ಯೋಜನೆ, ಉಜ್ವಲ ಯೋಜನೆ, ಪಿಎಂ ವಿಶ್ವಕರ್ಮ ಯೋಜನೆ ಸೇರಿದಂತೆ ಇನ್ನೂ ಅನೇಕ ಯೋಜನೆಗಳ ಪ್ರಗತಿಯ ಪ್ರತಿ ಹಂತದ ಮಾಹಿತಿಯನ್ನು ಅಧಿಕಾರಿಗಳಿಂದ ಸಂಸದರು ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹೇಮಂತ್, ಮಾರ್ಗದರ್ಶಿ ಬ್ಯಾಂಕ್ ಮುಖ್ಯ ಪ್ರಬಂಧಕ ಚಂದ್ರಶೇಖರ್ ಸೇರಿದಂತೆ ಹಲವರು ಭಾಗವಹಿಸಿದರು.
ಸಿಕ್ಸ್ ಒನ್ ಅಲ್ವಾ? ಮಂತ್ಲಿ ಒನ್ಸ್ ಆದ್ರೂ ಕೂಡ ನಾವು ಕ್ಯಾಂಪ್ ಮಾಡ್ಬೇಕಲ್ವಾ? ಏಪ್ರಿಲ್, ಮೇ, ಜೂನ್ ಅಲ್ವಾ? Four eighty three total campus ಇದು ಕ್ಯಾಂಪ್ಗಳನ್ನು ಕಂಡಕ್ಟ್ ಮಾಡಬೇಕಾಗಿತ್ತು. ಆಗಿರೋದು ಒನ್ ನೈನ್ ಫೈವ್ ಮಾತ್ರ. ಹ್ಮ್
Try to utilize it so that uh, you know numbers can be increased.
ತುಂಬಾ ಪೂರ್ ಶೋ ಇದೆ ನೋಡೋದು.
ಇದು okay sir, financial literacy camp ಮಾಡ್ತಾ ಇದ್ದಾರೆ, but what is the outcome ಅನ್ನೋದು it's important. ಅದು ಮುಂದೆ ಚೆಕ್ ಮಾಡೋಣ ಸರ್.
ಈ ಥರ ಎಫ್ ಎಲ್ ಸಿ ಏನು ಕಂಡಕ್ಟ್ ಮಾಡ್ತಾರೆ, they can target different different groups. ಈ ಥರ ಎಜುಕೇಷನ್ ರಿಲೇಟೆಡ್ ಕಾಲೇಜಸ್ ಇರ್ಬೋದು, ಅಥವಾ ಎಸ್ ಎಚ್ ಜಿ ಇರ್ಬೋದು, ಅಥವಾ ಓಲ್ಡ್ ಏಜ್ ಹೋಮ್ಸ್ ಇರ್ಬೋದು. ಸೊ ಆ ಥರ ಮಾಡಿದ್ರೆ ಇದು ಎಜುಕೇಷನ್ ಕವರ್ ಆಗುತ್ತೆ ಮತ್ತು ಅವ್ರ ಟಾರ್ಗೆಟ್ ಅಚೀವ್ ಆಗುತ್ತೆ ಅಂತ.
ಕೇಳಿ, ಅದರೊಂದು ಬ್ಯಾಂಕಿಂದ ಏನೋ ಕೇಳಿ.
ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾ ಇದೆ. ಹಾ, ಹೇಳಿ.
ಅದರಲ್ಲಿ application received three thousand seven eight zero ಅಲ್ವಾ? ಕೇವಲ ಮೂರ್ ಸಾವಿರದ ಏಳ್ನೂರ ಎಂಬತ್ತು ಮಾತ್ರ ಅಪ್ಲಿಕೇಶನ್ ಈ ಬ್ಯಾಂಕ್ಗಳು ರಿಸೀವ್ ಮಾಡಿದೆ ಅಲ್ವಾ? Sanction thousand five hundred five, ಅಲ್ಲೂ ಮತ್ತೆ rejected one eight five seven. ಯಾಕೆ ರಿಜೆಕ್ಟ್ ಯಾಕಾಯ್ತು? ಹ್ಮ್, ಯಾಕೆ ರಿಜೆಕ್ಟ್ ಆಯ್ತು?
ಬ್ಯಾಂಕ್ಗಳಲ್ಲಿ ಸಿಬಿಲ್ ಇರಲ್ಲ, ಆ ಥರ ಬೇರೆ ಇಶ್ಯೂಸ್ ಇರ್ತವೆ.
ನೋ ನೋ, ಈ ಕಾರ್ಯಕ್ರಮ ನೀವು ಸಿಬಿಲ್ ನೋಡೋಗಿಲ್ಲ.
Not only CIBIL, sir. Actually, when we are conducting for uh, sanctions, customers themselves again they are giving letters, we opt out letter they are giving. So there the rejections are.
ನೋಡಿ ಸರ್, ನಮ್ಮ ಕೆ- ಪ್ರಧಾನಮಂತ್ರಿಗಳ
Uh, disbursements in agriculture, M S M E. But one concern here, during Q one, our education loan disbursement.
C D ratio two three percent improve ಆಗಿದೆ. ಸೊ ನಿಮಗೆ ಅಭಿನಂದನೆ ತಿಳಿಸ್ತೀನಿ. ವಿಶೇಷವಾಗಿ ವಿಶೇಷವಾಗಿ ನಾವೇನು ಡಿಟೇಲ್ ಆಗಿ ಹೋಗೋಣ, ನಮ್ಮ ಫಾರ್ಮರ್ಸ್ ಇರ್ಬೋದು, ಎಂ ಎಸ್ ಎಂ ಇ ಇರ್ಬೋದು, ಎಸ್ಪೆಷಲಿ ಎಜುಕೇಶನ್ ಲೋನ್ ಇರ್ಬೋದು, ಇನ್ನೂ ಹೆಚ್ಚಿಗೆ ನಮ್ಮ ಟಾರ್ಗೆಟೇ ಕಮ್ಮಿ ಇದೆ, ಅದನ್ನು ಕೂಡ ರೀಚ್ ಮಾಡಲಿಕ್ಕೆ
ಅಂತ ಕಳಿಸಿ ನನಗೆ,
ಕೆಲವು ಕಡೆ ಕೊರತೆ ಕಾಣುತ್ತೆ, ಮತ್ತೆ ಕೆಲವು ಬ್ಯಾಂಕಲ್ಲೂ ಕೂಡ
ನನಗೆ ಕಳಿಸಿ.
ಹಾಯ್ ಅಂತ ಕಳಿಸು, ಕಳಿಸ್ತೀನಿ.
ಕೊರತೆಗಳು ಕಾಣ್ತಾ ಇದೆ. ವಿಶೇಷವಾಗಿ ನಮ್ಮ ಸರ್ಕಾರದ ಯೋಜನೆ ಸಾಲ ಮನ್ನಾ ಓ ಟಿ ಎಸ್ ಆಗಿರುತ್ತೆ. ಒಂದು ಎಕ್ಸಾಂಪಲ್, ಒಂದು ತ್ರೀ ಲ್ಯಾಕ್ಸ್ ಸಮಥಿಂಗ್ ಲೋನ್ ತೆಗೆದುಕೊಂಡಿದ್ರೆ ಒಂದು ಟೂ ಅಂಡ್ ಹಾಫ್ ಲ್ಯಾಕ್ಸ್ ಕಟ್ಟಿರ್ತಾನೆ, ಇನ್ನು ಫಿಫ್ಟಿ ತೌಸಂಡ್ ಮಾತ್ರ ಓ ಟಿ ಎಸ್ ಆಗಿರುತ್ತೆ. ಆ ಫಿಫ್ಟಿ ತೌಸಂಡ್ಗೋಸ್ಕರ ನೀವು ಎನ್ ಒ ಸಿ ಕೊಡ್ಬೇಕಾದಾಗ ಅಲ್ಲಿ ಓ ಟಿ ಸಿ ಅಂತ ಹೇಳಿ ನೀವೇನು ಓ ಟಿ ಎಸ್ ಅಂತ ಹೇಳಿ ನೀವು ಮೆನ್ಷನ್ ಮಾಡಿರ್ತೀರಿ. ಅದರಿಂದ ಯಾವುದೇ ಲಾಭ ಬರೋದಿಲ್ಲ, ರೈತನಿಗೆ ಕಿರಿಕಿರಿ ಆಗುತ್ತೆ, ತೊಂದರೆ ಆಗುತ್ತೆ. ಒಂಥರ ಒಂಥರ ಆರೋಪಿ ಅನ್ನೋ ರೀತಿಯಲ್ಲಿ ಒಂಥರ ಸೀಲ್ ಹೊಡ್ದಂಗೆ ಆಗ್ಬಿಡುತ್ತೆ ಆ ರೈತನಿಗೆ. ಹಾಗಾಗಿ ಸರ್ಕಾರದ ಯೋಜನೆ ಜೀರೋ ಪರ್ಸೆಂಟ್ ಬೆನಿಫಿಟ್ ಏನಿದೆ ಅವ್ರಿಗೆ ಸಿಗ್ಲೇಬೇಕು ಅವನಿಗೆ. ನೀವು ಬೇರೆ ಇಂಡಸ್ಟ್ರಿಯಲ್ ಸೆಕ್ಟರ್ ಸೆಕ್ಟರ್ಲಿ ಏನನ್ನು ಮಾಡ್ಯಾರೆ, ರೈತರಿಗೆ ಸಂಬಂಧಪಟ್ಟಂತೆ ಆ ದಿಕ್ಕಲ್ಲಿ ಆ ರೇ ಆ ಒಂದು ಸರ್ಕಾರದ ಯೋಜನೆ ಇರೋದ್ರಿಂದ ನೀವಲ್ಲಿ ಆ ಓ ಟಿ ಎಸ್ ಆ ಎನ್ ಒ ಸಿ ಅಲ್ಲಿ ಮೆನ್ಷನ್ ಮಾಡಿ ನೀವೇನು ಕೊಡ್ತೀರಿ, ಒಂದು ಅವ್ನಿಗೆ ಯಾವುದೇ ಒಂದು ಸಿ ಅವರೇ ಸಮಸ್ಯೆಗಳು ಆಗ್ತಾ ಇದೆ ರೈತರಿಗೆ. ಹಾಗಾಗಿ ನಾವು ಪರ್ಟಿಕ್ಯುಲರ್ ನಾವು ಗಮನಿಸಬೇಕು. ಇದು ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಲೇಟ್ ಆಗಿದೆ, ಸಾರಿ. ಕ್ವಾರ್ಟರ್ಲಿ ನಿಮ್ಮ ಬ್ಯಾಂಕ್ ರಿಲೇಟೆಡ್ ವರ್ಕ್ ಹೆಚ್ಚಿಗೆ ಇದ್ರು ಕೂಡ ಇವತ್ತು ತೆಗೆದುಕೊಂಡಂತ ಮೀಟಿಂಗ್ಗೆ ಬಂದಂತ ತಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ, ಈ ಲೀಡ್ ಬ್ಯಾಂಕಿನ ಚೇರ್ಮನ್ ಆದಂತ ಸನ್ಮಾನ್ಯಶ್ರೀಯುತ ಹೇಮಂತ್ ರವರೇ, ಬ್ಯಾಂಕ್ ಬಂದಿದೆಯಲ್ಲ.
D C C bank ಅದೇ.